Okay, ready, ready. Okay, okay sir.
Camera
Rolling.
Action.
Mahakali present Kaunteya movie ನೋಡೋದು.
ಹಾಂ ಸರ್, ಕೌ
ಎಲ್ರಿಗೂ ನಮಸ್ಕಾರ.
ಆಯ್ತು ಆಯ್ತು ಮತ್ತೆ.
ಇವತ್ತು ಕೌಂತೇಯ ಚಿತ್ರದ ಆ, ಮುಹೂರ್ತ ಮತ್ತು ಪೂಜೆ ಕಾರ್ಯಕ್ರಮ ನಡೀತಾ ಇದೆ. ಈ ಚಿತ್ರದಲ್ಲಿ ನಾನು ಕೂಡ ಒಂದು ಮುಖ್ಯ ಪಾತ್ರದಲ್ಲಿ ಅಭಿನಯಿಸ್ತಾ ಇದ್ದೀನಿ. ಆ, ಈ ಚಿತ್ರದ ಹೆಸರು ಕೌಂತೇಯ. ಈ ಚಿತ್ರ ಮುಂದಿನ ತಿಂಗಳಿಂದ ಆರಂಭಗೊಳ್ತಾ ಇದೆ, ಶೂಟಿಂಗ್ ಶುರುವಾಗ್ತಾ ಇದೆ. ಆ, ಚಿತ್ರಕ್ಕೆ ಶುಭವಾಗಲಿ. ಚಂದ್ರಹಾಸ್ ಅವರು ಇದನ್ನು ಡೈರೆಕ್ಟ್ ಮಾಡ್ತಾ ಇದ್ದಾರೆ ಮತ್ತು ಸುರೇಶ್ ಕುಮಾರ್ ಅವರು ಇದನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಆಲ್ the very best, ಎಲ್ರಿಗೂ ಒಳ್ಳೆಯದಾಗಲಿ.
ಪಾತ್ರದ ಬಗ್ಗೆ ಹೇಳಿ ಸರ್.
ನನ್ನ ಪಾತ್ರ ಒಂದು ಒಬ್ಬ ಇನ್ಸ್ಪೆಕ್ಟರ್ ಪಾತ್ರ, ಆ, ಆ, ಕೇಂದ್ರ ಪಾತ್ರ, ಈ ಕಥೆಯ ಕೇಂದ್ರ ಪಾತ್ರ. ಇವತ್ತೇ ಎಲ್ಲ ಹೇಳ್ಬಿಟ್ರೆ ಕಥೆನೇ ಹೇಳ್ದಂಗಾಗುತ್ತೆ, ಹಾಗಾಗಿ ಇಷ್ಟು ಮಾತ್ರ ಹೇಳಿ.
ಮೇಜರ್ ಆಗಿ ಅಚ್ಯುತ್ ಕುಮಾರ್ ಇನ್ನಂತಿದೆ
ಅಚ್ಯುತ್ ಕುಮಾರ್ ಇನ್ನಂದ್ರೆ ಅಚ್ಯುತ್ ಕುಮಾರ್ ಇದ್ದಾರೆ ಅಂತ.
ಇದಾರೆ ಅಂತ. ಆ ಇನ್ನೊಂದು ವರ್ಡ್ ಇದೆಯಲ್ಲ, ಅದು ಬಹಳ ಇಂಪಾರ್ಟೆಂಟ್ ಆಗಿದೆ ಅಂತ. ಅದು ಅದು ಒಪ್ಕೊಳ್ಳೋದಷ್ಟು ಇದೆಯಲ್ಲ, ಅದ್ರೇನೋ ಬೇರೆ ಒಂದು ವಿಶೇಷ ಇರುತ್ತೆ ಅಂತ ನಮ್ಮ
ಇಲ್ಲ, ಇದು ಒಬ್ಬ ರಿಟೈರ್ಮೆಂಟ್ಗೆ ಬಂದಿರುವಂತ ಒಬ್ಬ ಇನ್ಸ್ಪೆಕ್ಟರ್, ಡಿಪಾರ್ಟ್ಮೆಂಟ್ ಅಲ್ಲಿ ಬಹಳ ನಿಷ್ಠೆಯಿಂದ ಕೆಲಸ ಮಾಡ್ತಾ ಇರೋ ಒಬ್ಬ ಇನ್ಸ್ಪೆಕ್ಟರ್. ಅವನ ಕಡೆಯ ದಿನಗಳನ್ನ, ಅವನಿಗೆ ಎದುರಾಗುವ ಸವಾಲುಗಳನ್ನ ಅವನು ಹೆಂಗೆ ಎದುರಿಸ್ತಾನೆ ಅನ್ನೋದು ಈ ಚಿತ್ರದ ಒಂದು ಎಳೆ.
ನಮಸ್ಕಾರ. ಮೊದಲನೇದಾಗಿ ಎಷ್ಟು ಜನ ಈ ಶುಭಾರಂಭಕ್ಕೆ ಬಂದಿರೋದಕ್ಕೆ thank you. ಹಾಗೆ ಆ, ನಾವು ಆರ್ಟಿಸ್ಟ್ ಆದ್ಮೇಲೆ ಒಂದು ಮುಹೂರ್ತದ ದಿನ ಮತ್ತೆ ರಿಲೀಸ್ ದಿನ ಎರಡು ಒಂಥರ ತುಂಬಾ ಸ್ಪೆಷಲ್ ದಿನ. ಸೊ ಇವತ್ತೊಂಥರ ಹೊಸ ಆರಂಭ ಅಂತ ಅನ್ಕೊಂಡು ಇದನ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ಚಂದ್ರ ಅವರು ಡೈರೆಕ್ಟ್ ಮಾಡ್ತಿದ್ದಾರೆ sir and Suresh sir produce ಮಾಡ್ತಿದ್ದಾರೆ. ಸೊ ಈ ಕತೆ ನನಗ್ ಬಂದಾಗ ಆಕ್ಚುಲಿ ತುಂಬಾ ಎಕ್ಸೈಟ್ ಆಯ್ತು, because ಒಂದು ಆರ್ಟಿಸ್ಟಿಕ್ ಸೈಡ್ ಆಫ್ ಮೀನಾ ಒಂದು ಕಥೆಯಲ್ಲಿ ನಾನು ನೋಡ್ಲಿಕ್ಕೆ ಇಷ್ಟ ಆಯ್ತು. ಅಂಡ್ ಅಚ್ಯುತ್ ಸರ್ ಮಗಳ ಪಾತ್ರ ಮಾಡ್ತಾ ಇದೀನಿ. ಸೊ ಒಂದು ಈ ಅಪ್ಪ ಮಗಳದೊಂದು ಜರ್ನಿ ಈ ಸಿನಿಮಾದಲ್ಲಿದೆ. ಅಂಡ್ ತುಂಬಾ ಒಂದು powerful and bold energetic character. So ತುಂಬಾ ಆಕ್ಚುಲಿ ಎಕ್ಸೈಟ್ ಆಗಿದ್ದೀನಿ ಟು ಪ್ಲೇ ಅಂಡ್ ನಿಮ್ಮೆಲ್ರಿಗೂ ತೋರ್ಸಕ್ಕೆ ಎಕ್ಸೈಟ್ ಆಗಿದ್ದೀನಿ ಅದನ್ನ ಯಾವ ತರ ಪ್ಲೇ ಮಾಡ್ತೀನಿ. ಸೊ ಆ ಒಂದು ಜರ್ನಿ ಇದ್ದೀನಿ.
ಪಾತ್ರಕ್ಕೆ ಸ್ಪೆಸಿಫಿಕ್ ಆಗಿ ಸಿದ್ಧತೆ, ಪ್ರಿಪರೇಷನ್ಸ್, ಮೆಂಟಲ್, ಫಿಸಿಕಲ್ ಅಂತ ಬೇಕು.
ಅಂದ್ರೆ ಆ, ಪಾತ್ರದ ಇನ್ಸ್ಪಿರೇಷನ್ ನೀವುಗಳೇ, ಯಾಕಂದ್ರೆ ನನ್ನ ಪಾತ್ರ ಬಂದು ರಿಪೋರ್ಟರ್ ಪಾತ್ರ. ಈ ಫಸ್ಟ್ ಟೈಮ್ ಅಂತ ಒಂದು ಜರ್ನಿ. ಸೊ ನೀವುಗಳನ್ನೇ ಇನ್ಸ್ಪಿರೇಷನ್ ತಗೊಂಡು ನೀವ್ ಯಾವ ತರ ಇರ್ತೀರ ಅದನ್ನ ನೋಡ್ಕೊಂಡು ಮಾಡ್ತೀನಿ.
ನಮಸ್ಕಾರ. ಸೊ ಸಿನಿಮಾ ಟೈಟಲ್ ಕೌಂತೇಯ ಅಂತ ಹೇಳಿ. ಕೌಂತೇಯ ಅಂದರೆ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ, ಕುಂತಿ ಪುತ್ರ ಅಂತ. ಈ ಚಿತ್ರದ ಹೀರೋ ಅಚ್ಯುತ್ ಕುಮಾರ್ ಸರ್. ಸೊ ಅದಕ್ಕೆ ಈಕ್ವಲ್ ಕ್ಯಾರೆಕ್ಟರ್ ಮಗಳ ಕ್ಯಾರೆಕ್ಟರ್ ಒಂದು ಬರುತ್ತೆ. ಆ, ಅದು ಶರಣ್ಯ ಶೆಟ್ಟಿ ಮಾಡ್ತಿದ್ದಾರೆ. ಅವರು ಕ್ರೈಮ್ ಬ್ಯೂರೋ ಹೆಡ್ ಈ ಸಿನಿಮಾದಲ್ಲಿ.
ಆ ಆ ಥರ ಏನಾದ್ರು?
ಇಲ್ಲ ಇಲ್ಲ, ಇದು ಆ ಥರದ್ದೇನಿಲ್ಲ. ಕ್ಯಾರೆಕ್ಟರ್ ಮಾತ್ರ, ಅಚ್ಯುತ್ ಕ್ಯಾರೆಕ್ಟರ್ ಏನಿದೆಯೋ ಅದನ್ನ ಮಾತ್ರ ಒಂದು ಇನ್ಸ್ಪಿರೇಷನ್ ತಗೊಂಡು ರಂಗನಾಥ್ ಅಂತ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಬಸವೇಶ್ವರ ನಗರದಲ್ಲಿ ನನ್ನ ಸ್ನೇಹಿತರು. ಸೊ ಆ ಕ್ಯಾರೆಕ್ಟರ್ ಏನಿದು, ಆ ಕ್ಯಾರೆಕ್ಟರ್ನ ಇನ್ಸ್ಪಿರೇಷನ್ ಅಂತ ಅಂದು ಸಬ್ಜೆಕ್ಟ್.
ಕೇಳಿದ್ರ ಅವ್ರನ್ನ?
ಕೇಳಿದ್ವಿ ಕೇಳಿದ್ವಿ ನಮ್ಮ ಸ್ನೇಹಿತರು ಇಲ್ಲೇ ಎಲ್ಲೋ ಇದ್ದಾರೆ.
ಒಂದಷ್ಟು ಘಟನೆ ಅವರಿಂದ ಮಾಹಿತಿ ಪಡೆದು
ಪಡೆದಿದ್ದೀನಿ ಪಡೆದಿದ್ದೀನಿ ತುಂಬಾ ವಿಷಯಗಳು ತಗೊಂಡಿದ್ದೀನಿ.
ಈ ಪೋಸ್ಟರ್ ಅಪರಿಚಿತ ಅಂತ ಇದೆ ಪೋಸ್ಟರ್.
ಆಕ್ಚುಲಿ ಆ ಪೋಸ್ಟರ್ ಬಗ್ಗೆ ಮಾತಾಡಕ್ ಕೊಟ್ರೆ ಫುಲ್ ಕತೆ ಹೇಳ್ಬೇಕಾಗುತ್ತೆ. ಸೊ ಕೌಂತೇಯ ಏನಿದು ಅದು ಕಾಂಟ್ರಾಸ್ಟ್ ಅಪರಿಚಿತ ಎರಡೂ ಈಕ್ವಲ್ ಆಗಿದೆ.
ಆ ಕ್ಯಾರೆಕ್ಟರ್ ಯಾರು ಅಂತ ಫೈನಲ್ ಮಾಡಿ
ಇನ್ನ ಫೈನಲ್ ಆಗಿಲ್ಲ, ಆರ್ಟಿಸ್ಟ್ ಯಾರು ಅಂತ ಇನ್ನ ಫೈನಲ್
ಅದರಿಂದ ಇದರ
ಇಲ್ಲ, ಮಾತುಕತೆ ಆಗಿಲ್ಲ. ಸೊ ನೇಮ್ ಬೇಡ ಅಂತ ಅಷ್ಟೇ.
ಯಾಕೆ ಆ ಟೈಟಲ್?
ಕೌಂತೇಯ ಕತೆ ಹೇಳಿದ್ನಲ್ಲ ಸರ್, ಇವಾಗ ಅದನ್ನ ಹೇಳ್ತಾರೆ ಕತೆ ಹೇಳ್ಬೇಕಾಗುತ್ತೆ.
ವಿಶ್ ಮಾಡಕ್ ಬಂದಿದ್ದೀರಿ ಪಾಪ, ವಿಶ್ ಮಾಡಕ್ ಬಂದಿದ್ದೀರಿ, ಕ್ಲಾಪ್ ಮಾಡಿದ್ರಿ.
ಹೇಳಿ ಸರ್. ಸರ್, ಹೌದು ಹೌದು.
ಸೊ ನೀವೇ ಟೈಟಲ್ ಬಗ್ಗೆ ಒಂದಷ್ಟು ಚರ್ಚೆ ಆಯ್ತು ಈಗ.
ಇಲ್ಲ, ನನಗೆ ಫೋನ್ ಮಾಡ್ಬಿಟ್ಟು ಬಂದ್ರು ಅವರು.
ವಿಶಸ್ ಕೊಡಿ.
So producer, director, D O P ಎಲ್ಲ ಬಂದ್ರು ಮನೆಗೆ. ಅವಾಗ ನಾನು ಕೌಂತೇಯ ಅಂತ ಟೈಟ್ಲ್ ಬಂದಾಗ ಒಂದು ಎರಡು ನಿಮಿಷ ಎಷ್ಟು ಮನೇಲಿ ಟಿವಿ ಕುಡ್ಕೊಂಡಿದ್ದೆ. ನಾನು ಕೇಳಿದೆ, ಡೈರೆಕ್ಟರ್ ಸ್ವಲ್ಪ ತಪ್ಪು ತಿಳ್ಕೊಬೇಡಿ, ನಂಗೆ ಗೊತ್ತಿಲ್ಲ if I'm right or wrong ಗೊತ್ತಿಲ್ಲ ನನಗೆ. Kaunteya that name it refers to ಯಾರು ನನ್ಗೆ ಮೊದಲು ನಾನು ತಿಳ್ಕೊಂಡಂಗೆ ದುರ್ಯೋಧನಗೆ ಇನ್ನೊಂದು ಮತ್ತೊಂದು ಹೆಸರು ಇದ್ದಿದ್ದಂತ ನಾನು ಅನ್ಕೊಂಡಿದ್ದೆ. ಕರ್ಣ ಕರ್ಣನಿಗೆ ಬಂದು ಇನ್ನೊಂದು ಕುಂತಿ ಪುತ್ರ ಅಂತ ಇದೆಲ್ಲ ಇದು ಮಾಡೋ ನಮ್ಗೆ ಗೊತ್ತಿರೋ ಪ್ರಕಾರ ನಾನು ಸ್ವಲ್ಪ ಜಸ್ಟಿಫಿಕೇಶನ್ ಒಂದು ಗೊತ್ತಿಲ್ಲ ಅವ್ರಿಗೆ ಸ್ವಲ್ಪ ನೀವು ತಿಳ್ಕೊಳ್ಳಿ.
ಕುಂತಿಯ ಮಗ ಅಂತಾನೆ.
ಸೊ ಅದಕ್ಕೆ ಕೌಂತೇಯ ಅಂತ ಬಂದಾಗ ಮಾತಾಡೋಣ. ಬಟ್ ಅದಕ್ಕೆ ನಿಮಗೆ ಓಪನ್ ನಾನು ಕೇಳಿದ್ದೆ, ಕ್ಲಾರಿಫೈ ಅಂತ ಅಷ್ಟೇ.